ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ, ಪಕ್ಷದ ಅಭಿಪ್ರಾಯ ಅಲ್ಲ. ಮತ್ತೆ ಈಗ ವೀಣಾ ಕಾಶಪ್ಪನವ್ರು ನಿಂತಾಗ ನಾನು ಚುನಾವಣೆ ಮಾಡಿನಲ್ಲ, ನಾನೇ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವ. ಅವ್ರ ಆ ಆ ಥರ ಅವ್ರು ಹೇಳಿರ್ಲಿಕ್ಕಿಲ್ಲ. ನೀವೇನಾರೇ
ಇಲ್ಲ ಇಲ್ಲ, ಅವ್ರು ಹೇಳಿದ್ದಾರೆ ಹೇಳಿದ್ದಾರೆ ಅವ್ರು ಹೇಳಿದ್ದೆ
ಅವ್ರು ಯಾವ ಯಾವ
ಅವರೇ ಸರ್, ಪಕ್ಷ
ನಾವು ನಿಮಗೆ ಕೇಳ್ತಾ ಇರೋದು.
ಯಾರು ಸಪೋರ್ಟ್ ಮಾಡಲ್ಲ ಅಂತ ಹೇಳಿದಾರೆ ಸರ್.
ಸೋಲುವಾಗ ನಾನ್ ಬೇಕಿತ್ತು, ಪಕ್ಷ ಗೆಲ್ಲುವಾಗ ನಾನು ಬೇಡವಾ ಅಂತ ಕೇಳ್ತಿದಾರೆ ಸರ್. ಈಗ ಅವರೇ
ಈ ಪಕ್ಷ ಗೆಲ್ಲಿಸ್ತಕ್ಕಂಥ ಕೆಲಸ ಜವಾಬ್ದಾರಿ ಅವ್ರಿಗೂ ಇದೆ, ನನಗೂ ಇದೆ. ಇದು ಪಕ್ಷದ ಸಲುವಾಗಿ ಇದು ಮಾಡೋದು, ವೈಯಕ್ತಿಕ ಸಲುವಾಗಿ ಅಲ್ಲ.
ಸ್ಕ್ರೀನಿಂಗ್ ಕಮಿಟಿ ಒಳಗೆ ಸ್ಕ್ರೀನಿಂಗ್ ಕಮಿಟಿಗೆ ನನ್ನ ಹೆಸರೇ ಶಿಫಾರಸ್ ಮಾಡಲಿಲ್ಲ.
ನೋಡಿ, ಅದು ಮೇಲ್ನವ್ರು ಬಿಟ್ಟಿರ್ತಕ್ಕಂಥ ವಿಚಾರ, ಅದ್ರ ಬಗ್ಗೆ ನಾವು ಹೇಳಕ್ ಬರೋದಿಲ್ಲ. ಇಲ್ಲಿ ಯಾರು ಯಾರಿಗೆ ಕೊಟ್ರು ಕೆಲಸ ಮಾಡ್ತಕ್ಕಂಥ ಕೆಲಸ ನಾವು ಮಾಡಿದ್ವಿ, ಅವರು ಮಾಡ್ಬೇಕಾಗ್ತದೆ.
ವರಿಷ್ಠರು ಯಾರಿಗೆ
ಯಾರು ಶಿಫಾರಸು ಮಾಡಲ್ಲ ಅವರ ಅವರೇ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ.
ಶಿಫಾರಸ್ ಮಾಡ್ತಕ್ಕಂಥ ಕೆಲಸ ಯಾರು ಮಾಡೋದಿಲ್ಲ, ಪಕ್ಷ ಮಾಡ್ತದೆ, ಕಾರ್ಯಕರ್ತರು ಮಾಡ್ತಾರೆ. ಅದ್ರ ಬಗ್ಗೆ ನೀವು ತಲೆನೇ ಕೆಡ್ಸ್ಕೊಳ್ಬೇಡಿ. ಈಗ ಚುನಾವಣೆ ಆದ್ಮೇಲೆ ಮಾತಾಡು ನಾವು ನೀವು.
ವಿಜಯಾನಂದ ಕಾಶಪ್ಪನವರು ಪರೋಕ್ಷವಾಗಿ ಅ- ಅಸಹಕಾರ ತೋರ್ಸ್ಯಾರ ಸರ್.
ಅಭ್ಯರ್ಥಿ ಬೇರೆ ಜಿಲ್ಲೆಗೆ ಸರ್.
ಅಭ್ಯರ್ಥಿ ಬೇರೆ ಜಿಲ್ಲೆ ಅಲ್ಲ ರೀ, Bijapur bagalkot ಒಂದೇ ಜಿಲ್ಲೆ. ಎರಡ್ ಸಾವಿರ ಮೂರಲ್ಲಿ ನಾವು ಬೇರೆ ಆಗಿವಿ ಅಷ್ಟೇ. ಆದ್ರೆ ಜಿಲ್ಲೆ ಬೇರೆ ಆಗಿರ್ಬೋದು, ಮನಸ್ಸು ಬೇರೆ ಆಗಿಲ್ಲ, ಆಗೋದು ಇಲ್ಲ.
ಅದು ಅಖಂಡ ಅಖಂಡ.
ನೀವು ತಲೆ ಕೆಡ್ಸ್ಕೋಬೇಡಿ.
ಅಂದ್ರೆ ಈಗ ಅಸಮಾಧಾನ ಇದೆ ಅಲ್ಲ, ಯಾವ ರೀತಿ ಇದನ್ನು ಶಮನ ಮಾಡ್ತಾರೆ ಸರ್?
ಹಂಡ್ರೆಡ್ ಪರ್ಸೆಂಟ್ ನೋಡಿ, ಯಾರಿಗೆ ಒಬ್ಬರಿಗೆ ಪ್ರಯತ್ನ ಮಾಡಿರ್ತಕ್ಕಂಥವ್ರಿಗೆ ಚುನಾವಣೆ ಅಭ್ಯರ್ಥಿ ಆಗ್ಬೇಕನ್ನೋ ಆಸೆ ಇರ್ತದೆ, ನ್ಯಾಚುರಲ್ ಅದು. ಅದಾದ್ಮೇಲೆ ಅವರು ನಾವು ಕುಂತು ಮಾತಾಡ್ಕೊಳ್ತೀವಿ, ಅದೆಲ್ಲ ಬಗೆಹರಿತದೆ. ಕಾರ್ಯಕರ್ತರು ತಮ್ಮ ಕೆಲಸ ತಾವು ಮಾಡ್ತಾರೆ, ಅದು ಎಲ್ಲ ನಡೆದು ಹೋಗ್ತದೆ, ನಿಮಗೂ ಗೊತ್ತಾಗ್ತದೆ.
ಅಂದ್ರೆ ನಾವ್ ಯಾವುದೇ ಶಾಸಕರು ನಾವು ಸಪೋರ್ಟ್ ಮಾಡಲ್ಲ ಅಂತ ಈಗ ಹೇಳ್ತಿದ್ದಾರೆ.
ನೀವು ಅಷ್ಟು ಅಷ್ಟು ಚಿಂತೆ ಮಾಡೋರಿಗೆ ಆರು ಮಂದಿ ಬಿಜೆಪಿ ಅವ್ರಿಗೆ ಟಿಕೆಟ್ ಸಿಕ್ಕಿಲ್ಲಲ್ಲಪ್ಪ, ಯಾಕೆ ಅದ್ರ ಬಗ್ಗೆ ಚಿಂತೆ ಮಾಡೋಲ್ರಿ ನೀವು? ನಮ್ಮಲ್ಲಿ ಒಂದ್ ಅಪಸ್ವರ ಆಗ್ಯದ ಅಂತೇಳಿ ನೀವು ಹೇಳ್ತಾ ಇದೀರಿ, ಆ ಜಿಲ್ಲೆ ಜನ ಹೇಳಿಲ್ಲ.
ಅಲ್ಲ, ಕಾಶಪ್ಪನವರ ಹೇಳಿದಾರೆ ಸರ್, ಮಾತಾಡಿದಾರೆ.
ಅವ್ರ ವೈಯಕ್ತಿಕ ಅಭಿಪ್ರಾಯ ಅಷ್ಟೇ ಅದು. ಅದು ವೈಯಕ್ತಿಕ ಅಭಿಪ್ರಾಯ, ಪಕ್ಷದ ಕಾರ್ಯಕರ್ತರದು ಜನರ ಅಭಿಪ್ರಾಯ ಅಲ್ಲ.
ನಾವ್ ನೀವು ಕಾಂಗ್ರೆಸ್ ಸರ್ಕಾರ ಇರಲ್ಲ ಅಂತ ಹೇಳಿದ್ರು, ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಅದ್ರ ಬಗ್ಗೆ ನಿಮ್ ಸರ್ ಕುತ್ಕೊಂಡ್ರಿ
ಈಗ ಅವ್ರ ಗೆಲ್ ಅವ್ರು ಗೆಲ್ತಾರೋ ಇಲ್ಲ ಅದನ್ನ ಚಿಂತೆ ಮಾಡಂತ ಹೇಳ್ರಿ. ಈಗ ಅವ್ರು ಎರಡ್ ಕಡೆ ಹೋದ್ರೆ ಇನ್ನೂರು ಜನ ಕಾರ್ಯಕರ್ತರು ಸೇರಿಲ್ಲ ಹೇಳಿ.
ಸರ್, ಸರ್ ಅಲ್ಲ, ಕೂಡ್ರಿ ಸರ್, ಕೂಡ್ರಿ ಸರ್, ಕ್ಯಾಮ್ರಾ.
ಎರಡ್ ಅವ್ರು ಎರಡ್ ಕಡೆ ಹೋದ್ರೆ ಜನ ಸೇರ್ತಾ ಇಲ್ಲ. ಈಗ ನೀವು ಒಂದೇ ದಿವಸ ಎರಡ್ ಕಾರ್ಯಕ್ರಮ ಮಾಡಿ, ಮುಂಜಾನೆನೂ ಕೇಳಿ ಈಗೂ ಕೇಳಿ, ಇಲ್ಲಿ ನೋಡಿ ಅಲ್ಲಿ ನೋಡಿ,
ಸ್ಥಳೀಯವಾಗಿ ಬಹಳಷ್ಟು ಮುಖಂಡರ ವಿರೋಧ ಐತಿ ಅಂತ ಕೇಳಿ ಬರ್ತಾ ಇದೆ ಅಲ್ಲಿ ಬಸವರಾಜ ಬೊಮ್ಮಾಯಿ ಅವರಿಗೆ.
ಅದು ಅವ್ರ ಪಕ್ಷದ ಆಂತರಿಕ ವಿಚಾರ.
ನಿಮಗೆ ನಿಮಗೆ ಸತ್ಯ ಗೊತ್ತದ, ನಿಮ್ಮ ಸೋದರರಿಗೆ ಹೇಳಿ.
ಮತ್ತೆ ಯಾಕೆ ನೀವು ಹೇಳ್ಬಿಡ್ರಿ ಮತ್ತೆ ಸೋದರ
ಅಲ್ಲ ಸರ್, ನೀವು ನೀವು ನಿಮ್ ಬಾಯಾಗಿದ್ದು ಹೇಳ್ಬೇಕು ಸರ್ ಅದನ್ನ.
ನೀವು ನಿಮ್ ಬಾಯಾಗಿಂದ
ನಮ್ಮ ಬಾಯಾಗಿನ ನಮ್ಮ ನಮ್ಮ ಬಾಯಿನಲ್ಲಿ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇಲ್ಲದೆ ಒಟ್ಟಾಭಿಪ್ರಾಯ ಮೇಲೆ ಆಗಿರ್ತಕ್ಕಂಥ ಕ್ಯಾಂಡಿಡೇಟ್ ಗೆದ್ದೇ ಗೆಲ್ತಾರೆ, ಇಷ್ಟು ಮಾತ್ರ ನಾನು ಹೇಳ್ತೀನಿ. ಸಾಕಾ?
Thank you sir.